ದಾಂಡೇಲಿಯ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯ ಪ್ರಾಚಾರ್ಯ ವಿಶ್ವನಾಥ್ ಹುಲಸದಾರ್ ಅವರು ಮತ್ತೆ ಮರಳಿ ಬಂದಿರುವುದನ್ನು ಖಂಡಿಸಿ ಶಾಲೆಯ ವಿದ್ಯಾರ್ಥಿಗಳು ನಮಗೆ ಈ ಪ್ರಾಚಾರ್ಯರು ಬೇಡ ಎಂದು ಪ್ರತಿಭಟನೆ ನಡೆಸಿದರು.
ವಿದ್ಯಾರ್ಥಿಗಳನ್ನು ನಿಂದಿಸಿದ ಪ್ರಾಚಾರ್ಯ ಬೇಡ ಎಂದು ಪ್ರತಿಭಟಿಸಿದ ವಿದ್ಯಾರ್ಥಿಗಳು ಪತ್ರಕರ್ತರ ಎದುರು ತಮ್ಮ ಅಳಲು ತೋಡಿಕೊಂಡು ನಮಗೆ ನ್ಯಾಯ ಕೊಡಿಸಿ ಎಂದು ಬಿನ್ನವಿಸಿಕೊಂಡ ಹಿನ್ನೆಲೆಯಲ್ಲಿ ಪತ್ರಕರ್ತ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿಎನ್ ವಾಸರೆ ವಿದ್ಯಾರ್ಥಿಗಳ ಪರ ಧ್ವನಿ ಎತ್ತಿದರು. ವಿದ್ಯಾರ್ಥಿಗಳ ಮೇಲಿನ ಪ್ರಾಚಾರ್ಯರ ದೌರ್ಜನ್ಯ ಸಹಿಸುವುದಿಲ್ಲವೆಂದು ಜೊತೆಯಾದ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಂದೇಶ್ ಜೈನ್, ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ, ಖಜಾಂಚಿ ಅಕ್ಷಯಗಿರಿ ಗೋಸ್ವಾಮಿ, ಅಫ್ತಾಬ್ ಶೇಖ್ ಮುಂತಾದವರು ಮಕ್ಕಳ ಪರವಾಗಿ ನಿಂತರು. ವಿದ್ಯಾರ್ಥಿಗಳನ್ನು ನಿಂದಿಸಿದ ಪ್ರಾಚಾರ್ಯರು ಕ್ಷಮೆಯಾಚಿಸಲಿ ಎಂದು ಒತ್ತಾಯಿಸುತ್ತಿದ್ದರು. ಈ ಸಂದರ್ಭದಲ್ಲಿ ಬಂದ ಪಿಎಸ್ಐ ಐಆರ್ ಗಡ್ಡೇಕರ್ ಹಾಗೂ ಸಿಪಿಐ ಭೀಮಣ್ಣ ಸೂರಿ ಅವರು ಪ್ರಾಚಾರ್ಯನನ್ನ ವಾಹನದಿಂದ ಕೆಳಗಿಳಿಸದೆ ಅದಕ್ಕೆ ಅವಕಾಶ ಕೊಡದೆ ಸಿಪಿಐ ಭೀಮಣ್ಣ ಸೂರಿ, ಅದು ನಮ್ಮ ಕೆಲಸವಲ್ಲ, ಇದೆಲ್ಲ ನಿಮಗೆ ಯಾಕೆ ಬೇಕು, ನಿಮ್ಮ ಸ್ವಹಿತಾಸಕ್ತಿಗಾಗಿ ನೀವು ಇದೆಲ್ಲ ಮಾಡುತ್ತಿದ್ದೀರಿ ಎಂದು ಪತ್ರಕರ್ತರನ್ನೇ ಎಳೆದಾಡಿ ದರ್ಪ ತೋರಿಸಿದರು. ಬಿಎನ್ ವಾಸರೆಯವರನ್ನು ಪೊಲೀಸ್ ಜೀಪಿನಲ್ಲಿ ಹಾಕುವಂತೆ, ಅವರ ಮೇಲೆಯೇ ಪ್ರಕರಣ ದಾಖಲಿಸುವಂತೆ ತಮ್ಮ ಸಿಬ್ಬಂದಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರು ಹಾಗೂ ಪೊಲೀಸ್ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆದು ಸುಮೋಟೋ ಪ್ರಕರಣ ದಾಖಲಿಸುವಂತೆ ಪತ್ರಕರ್ತರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸ್ಥಳದಲ್ಲಿದ್ದ ನಗರಸಭಾ ಸದಸ್ಯರ ಮೇಲೂ ಸಿಪಿಐ ಅಸಭ್ಯ ವರ್ತನೆ ತೋರಿದರು.
ಒಂದ್ ಕಡೆ ಇದೆ, ನನಗೆ ಗೊತ್ತಿದೆ. ಎರಡಕ್ಕೂ ಅವಕಾಶ ಇದೆ, ಹೋರಾಟಕ್ಕೂ ಅವಕಾಶ ಇದೆ, ನಿಮ್ ಲಾಕ್ಕೂ ಅವಕಾಶ ಇದೆ, ನೀವು ಮಾಡ್ಬೋದು ಸರ್. ಸಾರಿ ಸಾರಿ, ಅವನು ಮಕ್ಕಳಿಗೆ ಬಂದ್ಕೊಂಡು ಆ ಮಕ್ಕಳು ಅಳ್ತಾರ್ರಿ, ಅಪ್ಪ ಅಮ್ಮನ ಹೆಸರಲ್ಲಿ ಬಂತ ಅಂತ ಹೇಳಿ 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 ಮಾತಾಡ್ಸಿ ಸರ್, ಮಾತಾಡ್ಸಿ ಮಾತಾಡ್ಸಿ ಮಾತಾಡಿ, ಸಾರಿ ಕೇಳಿ. ನಮ್ ಸರ್ ನಾವೇನೋ ಹೊಡಿತೀವಾ ಬಡಿತೀವಾ? ಮಕ್ಳು ಬಂದು ಏನಾದ್ರು ಮುಟ್ಟಿದ್ರಾ? ಹಾ, ಆವಾಗ ನಿನ್ನ ಮಕ್ಕಳಿಗೆ ನಿಮ್ಮ ಅಮ್ಮ ನಿಮ್ಮ ಅಪ್ಪ ಅಂತ ಮಾತಾಡುವಾಗ ಎಲ್ಲಿತ್ತು ದಮ್ಮು
ನಿಮ್ಮ ಅಪ್ಪನಿಗೆ ಹುಟ್ಟಿದ್ರ ಏನು ಮಾಡ್ತಿ ಮಾಡ, ನಿಮ್ಮ ಅವ್ವ ಹುಟ್ಟಿದ್ರ ಏನು ಮಾಡ್ತಿ ಮಾಡ.
ಅಂತ ಹೇಳುವಾಗ ಎಲ್ಲಿತ್ತು ಸರ?
ಮೂರು ವರ್ಷ ನಾ ಇಲ್ಲೇ ಇರ್ಬೇಕಂತ ಹೇಳ್ತಾರೆ.
ನಾನು ನನ್ನ ಮಕ್ಕಳನ್ನ ನನ್ನ ಮಕ್ಕಳು ಇಲ್ಲಿದ್ರೆ ನಾ ಏನು ಮಾಡ್ತಿದ್ದೆ? ಹಾ,
ಈಗ ನಾಲ್ಕು ತಿಂಗಳಿಂದ ಚಲೋ ಊಟ ಮಾಡ್ತಾ ಇದ್ದಾರೆ ಸರ್ ಅವ್ರು. ಈಗ ಹೇಳ್ತಾರೆ ಅಷ್ಟು ಪ್ರೀತಿ ನಾವು
ಅಲ್ಲಲ್ಲ,
ಅಲ್ಲೇ ತಿಳ್ಕೊರಲ್ಲ, ಹುಡುಗರಿಗೆ ಬ್ಯಾನ್ ಹಾಕ್ಬಿಟ್ಟ ನಾವು ಸಾಕಾಗೈತಿ.
ನಾನು ಸಿ ಪಿ ಎಸ್ ಸಾಹೇಬ್ರು ಯಾಕೆ ಹಂಗೆ ಮಾತಾಡ್ರೆ ನಂಗೆ ಗೊತ್ತಾಗ್ತಾ ಇಲ್ಲ.
ಇವ್ರ ಜೊತೆ ಇದ್ದಿದ್ದ ಹುಡುಗ ಬೆಲ್ಟಿನ ಹೊಡೆದ ಅವ್ರ ಹುಡುಗರು ಹಿಂದೆ ಲಾಕ್ ಐತಿ, ಸೆಕ್ಯೂರಿಟಿ ಗಾರ್ಡ್ ಲಾಕ್ ಹಾಕಿದ ಅವನು.
ಹೋಗ್ಲಿ, ಯಾಕೆ ಹೋಗ್ಲಿಲ್ಲ? ಈಗಲೂ ಹೇಳ್ತೀವಲ್ಲ, ಹೋಗ್ಲಿ ಸರ. ಈಗಲೂ ಪ್ರಿನ್ಸಿಪಾಲ್ ರೂಮಿಗೆ ಹೋಗ್ಲಿ, ನಾವು ಸುಮ್ಮನಿದೀವಿ, ನಾವೇನ್ ಬಿಟ್ಟಿವಿ?
ಸರ್ ಈಗ ಮಾಹಿತಿ ಕೊಟ್ಟಾರಂತ ಒತ್ತಾಯವಾಗಿ ನಾವು ಹೊರಗೆ ಹಾಕಿವಂತ ತಾನು ಇಳಾತಿಲ್ಲ ಅವನ.
ಸರ ವಾಸನೆ ಒಪ್ಪು ಸುಳ್ಳು ಹೇಳ್ತಾನೆ ಸರ, ವಾಸನೆ ಒಪ್ಪು ಸುಳ್ಳು ಹೇಳ್ತಾನೆ. ಇವರೆಲ್ಲ ಏನಂತಾರೆ? ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಸಾವಕಾಶ, ನಾ ಮಾತಾಡ್ತಾ ಇದ್ದೀನಿ, ಸಾವಕಾಶ. ಅವರು ಅವರು ಕಾಲೇಜಿಗೆ ಬಂದವರಲ್ಲ, ಕಾಲೇಜಿಗೆ ಸೀದಾ ಪ್ರಿನ್ಸಿಪಾಲ್ ರೂಮಿಗೆ ಹೋಗ್ಬೋದಿತ್ತಲ್ಲ, ಯಾಕೆ ಇಲ್ಲಿ ನಿಂತ್ಕೊಂಡು ಎಲ್ರಿಗೂ ಫೋನ್ ಹಚ್ಚಿದ್ರು? ಪಬ್ಲಿಕ್ ಮಾಡ್ಬೋದು ಸರ್, ಪಬ್ಲಿಕ್ ಮಾಡ್ಬೋದು ಸರ್, ಮಾಡಬಹುದು. ಈಗ ನೀವು ಇಷ್ಟೆಲ್ಲ ಹೇಳ್ತೀರಿ ಸರ್, ನಾನು ಹೇಳ್ತೀನಿ, ಇಷ್ಟೆಲ್ಲ ಗಲಾಟೆ ಆಗಿದೆ, ಅವ್ನು ಸುಮೋಟೋ ಕೇಸ್ ತಗೋಬೋದಲ್ಲ, ತಗೊಳ್ದಲ್ಲ ಯಾಕೆ?
ತಗೊಳ್ಳಿ ಸರ್ ಅದನ್ನ. ನೀವು ಕೊಡಿ, ನೀವು ಕೊಡಿ, ನೀವು ಸುಮೋಟೋ ಯಾಕೆ ಮಾಡ್ಬೇಕು? ನನ್ನ ನೀವು ಕೊಡಿ, ಸಾರ್ವಜನಿಕ ಅಲ್ಲ ನೀವು. ನಾ ಇಲ್ಲ, ಸ್ಟಾರ್ಟಿಂಗ್ ಅಲ್ಲ, ನಾವು ಸ್ಟಾರ್ಟಿಂಗ್ ಅಲ್ಲ. ಯಾಕೆ ಮತ್ತೆ ಹಂಗೆ ಹೇಳ್ತೀರಿ? ನೀವು ಪಬ್ಲಿಕ್ ಅಲ್ಲ, ಕೊಡಿ. ನೀವು ಸ್ಟಾರ್ಟಿಂಗ್ ಅಂತ ಯಾಕೆ ಹೇಳ್ತೀರಿ? ನಾನು ಸುದ್ದಿ ಮಾಡಕ್ ಬಂದವನು, ಸ್ಟಾರ್ಟಿಂಗ್ ಅಲ್ಲ. ಆಯ್ತು, ನನ್ನ ಕಂಪ್ಲೇಂಟ್ ನಾನು ಬೇರೆ ಕೊಡ್ತೀನಿ. ಮಕ್ಕಳು ಸುಮೋಟೋ ತಗೊಳ್ಳಿ, ತಗೊಳ್ಳಿ, ತಗೊಳ್ಳಿ ಸುಮೋಟೋ ತಕ್ಷಣ. ಮಾಡಿ ಸರ್, ಮಾಡಿ ಮಾಡಿ ಸರ್, ಮಾಡಿ. ಏ ಸರ್, ಯಾಕೆ ಕೂಡ ಹಾಕಿದ್ದಾರೆ? ಯಾಕೆ ಬೈತೀರಿ ಸರ್? ಮಕ್ಕಳು ಯಾಕೆ ಬೈತೀರಿ? ಏ, ಯಾಕೆ ಸರ್? ಯಾಕೆ ಕೂಡ ಯಾಕೆ ಕೂಡ ಹಾಕಿದ್ದಾರೆ ಸರ್? ಸರ್, ಕೂಡ ಹಾಕಿಲ್ಲ, ಯಾರು ಕೂಡ ಹಾಕಿಲ್ಲ, ಕೂಡ ಹಾಕಿಲ್ಲ ಸರ್. ಅಂದ್ರೆ ಯಾರು ಕೂಡ ಹಾಕಿಲ್ಲ ಸರ್, ಯಾರು ಕೂಡ ಹಾಕಿಲ್ಲ ಇಲ್ಲಿ. ಇಲ್ಲ, ನಾ ಮಾಡೋದು ಮಾಡ್ತೀನಿ, ಸುಮ್ನೆ ಮಾಡಿ.
ಪತ್ರಕರ್ತರ ಮೇಲೆ ಕೈ ಮಾಡ್ತಾ ಇದ್ರಿ.
ಅಲ್ಲ, ನಾವು ನಾವೆಲ್ಲಿ ಕೂಡ ಹಾಕಿದೀವಿ ಅಪ್ಪ? ನಾವೆಲ್ಲಿ ಕೂಡ ಹಾಕಿದೀವಿ? ನಾವೆಲ್ಲಿ ಕೂಡ ಹಾಕಿದೀವಿ? ನಾವೆಲ್ಲಿ ಕೂಡ ಹಾಕಿದೀವಿ? ನಾವ್ ಹಾಕಿಲ್ಲ. ಕೇಳ್ರಿ, ಕೇಳ್ರಿ ಅವನಿಗೆ. ನಾವೆಲ್ಲ ಹಾಕಿದ್ವಿ? ನಾವ್ ಹಾಕಿದ್ವಿ. ನಿಮಗೆ ಆರ್ನೂರು ಮಕ್ಕಳಿಗೆ ನಿಮ್ಮ ಅಪ್ಪ ಎಲ್ಲಿ, ನಿಮ್ಮ ಅಮ್ಮ ಎಲ್ಲಿ? ಆರ್ನೂರು ಆರ್ನೂರು ಮಕ್ಕಳಿಗೆ ನೀವು ಒಬ್ಬರೇ ಸಪೋರ್ಟ್ ಮಾಡ್ತೀರಿ ಸರ್? ಯಾರು? ನಾವು ಪಬ್ಲಿಕ್ ಸರ, ಅವ ಅಧಿಕಾರಿ, ನಾವು ಪಬ್ಲಿಕ್, ನಾವು ಪಬ್ಲಿಕ್ ರೀ, ನಾವು ಪಬ್ಲಿಕ್. ಕೈ ನನ್ನ ಮೇಲೆ ಕೇಸ್ ಮಾಡ್ತೀರಿ? ಮಾಡ್ರಿ, ಮಾಡ್ರಿ, ಮಾಡ್ರಿ ನೀವು. ನಾನು ಸು ಇನ್ನು ನಿಮಗೆ ಕೇಸ್ ಮಾಡ್ತಿರಲ್ಲ ಸಾಹೇಬ್ರು, ನನ್ನ ಮೇಲೆ ಕೇಸ್ ಮಾಡ್ತೀನಿ ಬೇಡ. ಸಾಹೇಬ್ರು ನನ್ನ ಮೇಲೆ ಕೇಸ್ ಮಾಡ್ತೀನಿ. ಮಾಡ್ರಿ ಸರ್, ಮಾಡ್ರಿ. ಅಂದ್ರೆ ಆರ್ನೂರು ವಿದ್ಯಾರ್ಥಿಗಳು ಸಪೋರ್ಟ್ ಮಾಡೋದಿಲ್ಲ, ಒಬ್ಬರಿಗೆ ಮಾಡ್ತೀರಿ. ಏನು ಯಾರು ಒಳ್ಳೇದು
ಸರ್, ನಾಳೆ ಮತ್ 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 ಬಂದ್ ಮಕ್ಕಳಿಗೆ ಟಾರ್ಚರ್ ಕೊಡ್ತಾರ ಅವ್ರು, ನೋಡ್ತಾರ್ರಿ.
ರಕ್ಷಣೆ ಕೊಡ್ತಾ ಇದ್ರಿ ನೋಡ್ರಿ ಅವನಿಗೆ, ಎಷ್ಟು ರಕ್ಷಣೆ ಕೊಡ್ತಾ ಇದ್ರಿ. ನಂಗೆ ಅರ್ಥ ಆಗ್ತದೆ, ನಂಗೆ ಅರ್ಥ ಆಗ್ತದೆ. ಮಾಡ್ಲೇಬೇಕಲ್ಲ. ನಮ್ಮ ಒಬ್ಬರಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ ಸರ್. ಸರ್, ನೀವು ಹಂಗೆ ಕೈ ಮಾಡ್ಬೇಡ್ರಿ ಸರ್, ನಮ್ಗೆ ಕೈ ಮುಗಿತೀರಿ. ಹಾ. ಅಂದ್ರೆ ನೀವು ಒಬ್ಬರಿಗೆ ರಕ್ಷಣೆ ಕೊಟ್ರಿ ಆರ್ನೂರು ಮಕ್ಕಳಿಗೆ ಬದಲಿಗೆ. ಇದು ಸರ್, ಸರ್ ಸರಿಯಲ್ಲ ಸರ್, ಇದು ಬೇಜಾರ್ ಬೇಜಾರಾಯ್ತು ನಮಗೆ, ಬೇಜಾರಾಯ್ತು ಇದು.
ನೀವು ವೈಯಕ್ತಿಕ ಹಿತಾಸಕ್ತಿ ತೊಗೊಂಡ್ಬರ್ಬಾರ್ದು ಇಲ್ಲಿ.
ಯಾರು ಸರ? ನೀವು ಸರ ವೈಯಕ್ತಿಕ ಹಿತಾಸಕ್ತಿ ಯಾರ್ದು? ನನಗೆ ನನಗೇನು ಯಾವ ವೈಯಕ್ತಿಕ, ನನಗೆ ಯಾವ ವೈಯಕ್ತಿಕ ಹಿತಾಸಕ್ತಿ ಸರ? ನನಗೆ ಯಾವ ವೈಯಕ್ತಿಕ ಹಿತಾಸಕ್ತಿ? ಯಾರು ಹಚ್ಚಿಲ್ಲ, ಅವರು ಹೋಗಿಲ್ಲ ಮುಂದೆ. ವೈಯಕ್ತಿಕ ಹಿತಾಸಕ್ತಿ ಶಬ್ದ ವಾಪಸ್ ತಗೊಳ್ಳಿ ನೀವು. ನನಗೆ ಯಾಕೆ ನಿಂತ್ರಿ? ನನಗೆ ಯಾರ ಮೇಲೂ ವೈಯಕ್ತಿಕ ಹಿತಾಸಕ್ತಿ ಇಲ್ಲ. ವೈಯಕ್ತಿಕ ಹಿತಾಸಕ್ತಿ ಯಾರಿಗೂ ವೈಯಕ್ತಿಕ ಹಿತಾಸಕ್ತಿ ಇಲ್ಲ ಸರ. ನನ್ನ ಮಕ್ಕಳು ಇಲ್ಲ. ಒಂದ್ ನಿಮಿಷ, ನಾ ಮಾತಾಡ್ತೀನಿ. ನನ್ನ ಮಕ್ಕಳು ಇಲ್ಲ. ಯಾರಿಗೆ? ಯಾರು? ನಾನು ಯಾಕೆ ದೂರ ಕೊಡ್ಬೇಕು? ನಾನು ಯಾಕೆ ದೂರ ಕೊಡ್ಬೇಕು?
ಮತ್ತೆ ನೀವು ನೀವು ಹಿತಾಸಕ್ತಿ
ಇಲ್ಲ ಇಲ್ಲ, ಮಕ್ಕಳ ಸಲುವಾಗಿ, ಮಕ್ಕಳ ಹಿತಾಸಕ್ತಿಗೆ, ಮಕ್ಕಳ ಹಿತಾಸಕ್ತಿಗೆ. ಮಕ್ಕಳು ನೀವು ಸುಮೋಟೋ ತಗೊಳ್ಳಿ, ನೀವು ಸುಮೋಟೋ ತಗೊಳ್ಳಿ. ಹತ್ತಂದ್ರೆ ಮಕ್ಕಳ ಸ್ಟೇಟ್ಮೆಂಟ್ ತಗೊಳ್ರಿ, ಸುಮೋಟೋ ತಗೊಳ್ಳಿ. ಈಗ ನೋಡಿ ಸರ, ಸುಮೋಟೋ ತಗೊಳ್ಳಿ. ನಾನು ಕಂಪ್ಲೇಂಟ್ ಕೊಡ್ಬೇಕಂತಿಲ್ಲ. ಸುಮೋಟೋ ಸುಮೋಟೋ ತಗೊಳ್ಳಿ, ಸುಮೋಟೋ ತಗೊಳ್ಳಿ. ಇಲ್ಲ, ಈಗಲೇ ಹೇಳ್ತಾರೆ, ಈಗಲೇ ಹೇಳ್ತಾರೆ ಆರ್ನೂರು ಜನ. ಇಲ್ಲ, ಅವ್ರು ಕೊಡ್ತಾರೆ ತಗೊಳ್ಳಿ, ಅವ್ರು ಕೊಡ್ತಾರೆ, ನಾನೇ ಕೊಡ್ಬೇಕು? ಮಕ್ಕಳೇ ಕೊಡ್ತಾರಲ್ಲ. ಸುಮೋಟೋ ಸ್ಟೇಟ್ಮೆಂಟ್ ಇಟ್ಕೊಟ್ಟಿದ್ದಾರೆ, ಯಾಕೆ ತಗೊಳಕ್ಕಾಗುದಿಲ್ಲ? ಸರ ಸರ್ ಒಂದ್ ನಿಮಿಷ ಹೇಳ್ತೀನಿ, ಕಾರಲ್ಲಿ ಯಾರು ಕೂಡ ಹಾಕಿಲ್ಲ. ಯಾರು ಇಲ್ಲಿ ಇಷ್ಟೆಲ್ಲ ಜನ ಇದ್ದಾರೆ, ಯಾರು ಹೇಳಿದ್ದು ನಿಮ್ಗೆ? ಈ ರಿಪೋರ್ಟ್ ಯಾರು ಕೊಟ್ರು? ಈ ರಿಪೋರ್ಟ್ ಯಾರು ಕೊಟ್ರು ಸರ್? ಕಾರಲ್ಲಿ ಯಾರು ಕೂಡಕಿಲ್ಲ. ಕಾರಿಂದ ಇಳಿದು ಬನ್ನಿ, ಒಳಗಡೆ ಪ್ರಿನ್ಸಿಪಾಲ್ ಕಚೇರಿಗೆ ಬನ್ನಿ ಅಂತ ಹೇಳ್ತಾ ಇದೀವಿ. ಯಾರು ಕೂಡಕಿಲ್ಲ. ಯಾಕೆ ಇದಾರಲ್ಲ ಸರ, ನಿನ್ನೆ ಚಾರ್ಜ್ ತಗೊಂಡರಲ್ಲ. ಹಂಗೆಂಗ್ ಸರ? ಮಕ್ಕಳಿಗೆ ಮಕ್ಕಳಿಗೆ ಅವನು ಎಲ್ಲಿಂದ ಬಂದು ಮಕ್ಕಳಿಗೆ ಅಪ್ಪ ಅಮ್ಮನ ಹೆಸರಲ್ಲಿ ಬೈದು ಇವತ್ತು ಕಾರಿಂದ ಓಡೋಗ್ತಾನ? ಹೆಂಗಾಗತ್ ಸರ? ಹಾ.
ಈ ಸಂದರ್ಭದಲ್ಲಿ ನಗರಸಭಾಧ್ಯಕ್ಷ ಅಶ್ಫಾಕ್ ಶೇಖ್, ಉಪಾಧ್ಯಕ್ಷ ಶಿಲ್ಪಾ ಖೋಡೆ, ಸದಸ್ಯರಾದ ಯಾಸ್ಮಿನ್ ಕಿತ್ತೂರ್, ಸಂಜಯ್ ನಂದ್ಯಾಳ್ಕರ್, ಸರಸ್ವತಿ ರಜಪೂತ್ ಸೇರಿದಂತೆ ನಗರಸಭಾ ಸದಸ್ಯರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಸಿಪಿಐ ನಡಾವಳಿಯ ಬಗ್ಗೆ ಆಕ್ಷೇಪಿಸಿದರು. Canara plus news, Dandeli.